ನಮಸ್ಕಾರ, DrKeshavraj, ಶ್ರೀವೇದಮಯ ayurveda ಆಸ್ಪತ್ರೆ mangalore ಇನಿಂದ ಮಾತಾಡ್ತಿದ್ದೇನೆ. ಈಗ ಬಹಳ ಜೋರಾಗಿ mangalore ಲ್ಲಿ ಅಥವಾ ನಮ್ಮ ಇಡೀ ಎಲ್ಲ ಭಾಗದಲ್ಲಿ ಕೂಡ ಮಳೆಯ ಕಾಟ, ಅಥವಾ ಮಳೆ ಕಾಟ ಅಂತ ಕರೆಯುವುದಕ್ಕಿಂತ ಮಳೆ ಬಹಳ ಉತ್ತಮ. ಆದ್ರೆ ಈ ಮಳೆಯಿಂದಾಗಿ ಬರುವಂತಹ ಬಹಳಷ್ಟು ತೊಂದರೆಗಳೇನಿದೆ, ಸಾಂಕ್ರಾಮಿಕವಾಗಿ ಹರಡುವಂತಹ ರೋಗಗಳಾಗಿರ್ಬೋದು. ಉದಾಹರಣೆಗೆ ನಾನು ಹೇಳುವಂತಿದ್ರೆ ಜ್ವರ ಬಹಳ ಕಾಮನ್ ಆಗಿ ನಾವು ಕಾಣ್ತೇವೆ. dengue ಆಗಿರ್ಬೋದು, maleriya ಆಗಿರ್ಬೋದು, ಇತ್ಯಾದಿ ಬಹಳಷ್ಟು ರೋಗಗಳು, ಜ್ವರಗಳು ನಿಮಗೆ ಕಣ್ಣಿಗೆ ಸಿಗ್ಬೋದು. ನಾನು ಕೇಳಿದ ಪ್ರಕಾರ mangalore ಲ್ಲಿ ಎಷ್ಟೋ ಜನಕ್ಕೆ ಈ dengue ಫೀವರ್ ಅಂತ ಹೇಳ್ತೇವೆ ನಾವು, ಇದು ಕಾಣಿಸ್ಕೊಳ್ತಾ ಇದೆ. ಯಾಕೆ ಇಷ್ಟು ಫಾಸ್ಟ್ ಆಗಿ ಯಾಕೆ ಹರಡ್ತಾ ಇದೆ? ಯಾರ್ದಿದು ತಪ್ಪು? ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಮಾಡುವಂತಹ ಬಹಳಷ್ಟು ತಪ್ಪುಗಳಿಂದಲೇ ಈ ಸಾಂಕ್ರಾಮಿಕ ರೋಗ ನಮಗೆ ಹರಡ್ತಾ ಇದೆ. ನೋಡಿ, dengue ಫೀವರ್ ಅಂತ ನಾವೇನು ಕರಿತೇವೆ, ಇದು ಶುದ್ಧ ನೀರಿನಿಂದ ಬರುವಂತಹ ಸೊಳ್ಳೆಯಿಂದ ಹರಡುವಂತಹ ಒಂದು ಕಾಯಿಲೆ ಅಂತ ಹೇಳಿದ್ರೆ, ನಿಮ್ಮ ಮನೆ ಹತ್ರ ಇರುವಂತಹ ಇನ್ನೂರು ಮೀಟರ್, ನಿಮ್ಮ ಮನೆಯಿಂದ ಇನ್ನೂರು ಮೀಟರ್ ದೂರದಲ್ಲಿ ಮಾತ್ರ ಈ ಈ ಸೊಳ್ಳೆ ಹೋಗ್ಲಿಕ್ಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸಿಹಿ ನೀರಿನ ಇರುವಂತಹ ಜಾಗ ಅಥವಾ ಶುದ್ಧ ನೀರು ಇರುವಂತಹ ಕೆಲವೊಂದು ಜಾಗಗಳು ಯಾವುದೆಲ್ಲ? ನಿಮ್ಮಲ್ಲಿ ಮನೆಯಲ್ಲಿರುವಂತಹ ಏನು ಹೂವಿನ ಕುಂಡಗಳಾಗಿರ್ಬೋದು, ನೀರು ಸಂಗ್ರಹಣೆ ಮಾಡುವಂತಹ ಏನು ನೀರಿರುವಂತಹ ಜಾಗ ಆಗಿರ್ಬೋದು, ಅಥವಾ ಒಂದು ಈಜುಕೊಳ ಆಗಿರ್ಬೋದು, ಅಥವಾ ಏನು ತೆಂಗಿನ ತೆಂಗಿನಕಾಯಿಯ ಸಿಪ್ಪೆ ಆಗಿರ್ಬೋದು, ತೆಂಗಿನಕಾಯಿಯ ಏನೋ ಏನೋ ಅದರ ಆ ಭಾಗಗಳಾಗಿರ್ಬೋದು, ಅಲ್ಲಿ ನಿಂತಹ ನೀರು, ಅಥವಾ ಅಲ್ಲಿ ನೀರು ಬಿದ್ದು ಆ ನೀರು ಶುದ್ಧ ನೀರು ಅಥವಾ ಮಳೆಯಿಂದ ಬಿದ್ದ ನೀರಿನಿಂದಾಗಿಯೇ ಆ ನೀರಲ್ಲಿ ಉತ್ಪಾದನೆ ಆಗುವಂತಹ ಏನು ಲಾರ್ವಾ ಅಂತ ಕರೀತೇವೆ, ಸೊಳ್ಳೆ. ಇದು ಹಗಲು ಹೊತ್ತಲ್ಲಿ ಮಾತ್ರ ಸಂಚಾರ ಮಾಡುವಂತಹ ಸೊಳ್ಳೆ, ರಾತ್ರಿ ಖಂಡಿತವಾಗ್ಲೂ ನಿಮಗೆ ಈ ಸೊಳ್ಳೆ ಕಚ್ಚುವುದಿಲ್ಲ. ಇದು ನಿಮ್ಮ ಮನೆ ಹತ್ರ ಇರುವಂಥದ್ದು, ನಿಮ್ಮ ಮನೆಯ ಸುತ್ತಮುತ್ತಲಿರುವಂತಹ ಜಾಗದಿಂದ ಮಾತ್ರ ನಿಮಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದರಿಂದ ಏನ್ ಮಾಡ್ಬೋದು ನೆನಪಿಟ್ಕೊಳ್ಳಿ. ನಿಮ್ಮ ಮನೆ ಹತ್ರ ಈ ತರ ನೀರು ನಿಂತ್ಕೊಂಡಿದ್ರೆ ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಡಿ. ಯಾವುದೇ ಎಣ್ಣೆ ಆಗಿರ್ಬೋದು, ತೆಂಗಿನ ಎಣ್ಣೆ ಆಗಿರ್ಬೋದು, ಯಾವುದೇ ಎಣ್ಣೆಯನ್ನು ಹಾಕಿದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ ನೀರಿನ ಮೇಲೆ ಒಂದು ಪದರ ಫಾರ್ಮೇಶನ್ ಆಗ್ತದೆ. ಆ ಎಣ್ಣೆಯ ಪದರದಿಂದಾಗಿ ಒಳಗಡೆ ಇರುವಂತಹ ಸೊಳ್ಳೆಯ ಮರಿಗಳು ಅಥವಾ ಲಾರ್ವಾಗಳು ಅಂತ ಏನು ಕರಿತೇವೆ ನಾವು, ಅದಕ್ಕೆ ಆಕ್ಸಿಜನ್ ಸಿಕ್ಕದೆ ಅಥವಾ ಅದಕ್ಕೆ ಆಹಾರ ಸಿಕ್ಕದೆ ಅದು ಸಾಯ್ತದೆ. ಅಥವಾ ಆ ನೀರನ್ನು ತೆಗೆದು ಖಾಲಿ ಮಾಡುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್. ಇನ್ನು ಇದರ ಪ್ರಸರಣ ಹೇಗಿರ್ತದೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಅಥವಾ ನಿಮಗೆ ನಾನು ಸಿಂಪಲ್ ಆಗಿ ಕೆಲವೊಂದು ನಾನು ಟಿಪ್ಸ್ ಕೊಡೋದಿದ್ರೆ, ಕಹಿಬೇವಿನ ಎಣ್ಣೆ ಹಾಗೂ ಕರ್ಪೂರ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಿಂದ ಬತ್ತಿಯನ್ನು ಮಾಡ್ಕೊಳ್ಳಿ. ಅಥವಾ ಅದರಲ್ಲಿ ಬತ್ತಿ ಇಟ್ಟು ಅದರಿಂದ ಮನೆಗೆ ಏನು ಆ ಒಂದು ಬೆಂಕಿ ಹಚ್ಚಿಟ್ಟು ಅದರಿಂದ ಬರುವಂತಹ ಹೊಗೆ ನಿಮ್ಮ ಮನೆಯಲ್ಲೆಲ್ಲ ಹಾಕಿ, ಅಥವಾ ಕಹಿಬೇವಿನ ಎಲೆ ಹಾಗೂ ಕರ್ಪೂರ ಹಾಕಿ ಸಾಯಂಕಾಲದ ಹೊತ್ತು ನಿಮ್ಮ ಮನೆ ಹತ್ರ ಎಲ್ಲ ಈ ಇದರಿಂದ ಹೊಗೆ ಹಾಕುವಂಥದ್ದು, ಅಥವಾ ಇದಕ್ಕೆ ನಾವು ಧೂಪನ ಅಂತ ಕರಿತೇವೆ.
ಧೂಪನ ಕರ್ಮ ಅಂತ ನಾವು ayurveda ದಲ್ಲಿ ಹೇಳ್ತೇವೆ. ಒಂದಿಷ್ಟು ಭದ್ರಮುಷ್ಟಿ ಅಥವಾ ಮುಸ್ತಾಚೂರ್ಣ ಅಂತ ನಾವು ಕರಿತೇವೆ. ಮುಸ್ತಾಚೂರ್ಣವನ್ನು ಹಾಕೊಂಡ್ರೆ ನಿಮ್ಮ ಮನೆಯ ಪರಿಸರ ಕೂಡ ಬಹಳ ಶಾಂತವಾಗಿರ್ತದೆ, ನೆಮ್ಮದಿಯಾಗಿರ್ತದೆ. ಇದನ್ನು ನೀವು ಮನೆಯಲ್ಲಿ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮ. ಧೂಪನ ಕರ್ಮ ಅಂತ ಹೇಳುವಂಥದ್ದು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಬರುವಂತಹ ಕೆಲವೊಂದು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಕೊಳ್ಳಿಕ್ಕೋಸ್ಕರ ಖಂಡಿತವಾಗ್ಲೂ ಕೂಡ ಧೂಪನ ಕರ್ಮ ಬಹಳ ಈಸಿ ಆಗಿರ್ತದೆ, ಅಥವಾ ನಿಮಗೊಂದು ಒಂದು ಶಾಶ್ವತ ಪರಿಹಾರವೇ ಹೌದು. ಇನ್ನು ಕೆಲವೊಂದು ಔಷಧಿಗಳನ್ನು ಏನೇನು ಚೇಂಜಸ್ ಮಾಡ್ಕೋಬಹುದು, ನಿಮಗೆ ನಾನು ಹೇಳಿದ ಹಾಗೆ ಅಮೃತ ಬಳ್ಳಿಯ ಕಷಾಯ, ಇದು ನನ್ನ ಕೆಲ ನನ್ನ ಬೇರೆ ವಿಡಿಯೋದಲ್ಲಿ ನಿಮಗೆ ಇದರಲ್ಲಿ ನೋಡ್ಬೋದು. ಅಮೃತ ಬಳ್ಳಿಯ ಕಷಾಯವನ್ನು ಮಾಡ್ಕೊಂಡು ಕುಡಿಯುವಂಥದ್ದು, ಅಥವಾ ಅಮೃತ ಬಳ್ಳಿಯ ಜ್ಯೂಸನ್ನು ಅಥವಾ ಅದರ ಸ್ವರಸ, ಅದರ ರಸವನ್ನು ತಕ್ಕೊಂಡು ತಕ್ಕೊಳ್ಳುವಂಥದ್ದು, ಅಥವಾ ಇನ್ನು ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ತುಂಬಾ ಕೆಮ್ಮು ಕಾಣಿಸ್ಕೊಳ್ತದೆ. ಈ ಸಾಂಕ್ರಾಮಿಕ ರೋಗಗಳಲ್ಲಿ ಬಹಳ ಸಾಮಾನ್ಯವಾಗಿ ಕಾಣುವಂಥದ್ದು ಮಳೆಗಾಲದಲ್ಲಿ ಜ್ವರ ಮತ್ತೆ ಕೆಮ್ಮು. ಕೆಮ್ಮಿಗೆ ಏನ್ ಮಾಡ್ಬೋದು ನಾವು? ಇದು ನಿಮ್ಮ ಮನೆ ಹತ್ರ ಸಾಂಬ್ರಾಣಿ ಗಿಡ ಅಥವಾ ದೊಡ್ಡ ಪತ್ರೆ ಅಂತ ನಾವು ಕರಿತೇವೆ, ಸಾಂಬ್ರಾಣಿ ಗಿಡ ಅಂತ ಕರಿತೇವೆ, ಎಲ್ಲರ ಮನೆಯಲ್ಲಿ ಇರ್ತದೆ. ಇಲ್ಲದಿದ್ದರೆ ದಯವಿಟ್ಟು ಅದನ್ನು ನಿಮ್ಮ ಮನೆ ಹತ್ರ ಮಾಡ್ಕೊಳ್ಳಿ. ಈ ಸಾಂಬ್ರಾಣಿ ಗಿಡವನ್ನು ಅಥವಾ ಎಲೆಯನ್ನು ಒಂದು ಮೂರ್ನಾಲ್ಕು ಎಲೆಯನ್ನು ತಗೊಳ್ಳುವಂಥದ್ದು. ಆ ಎಲೆಯನ್ನು ಬಿಸಿಯಲ್ಲಿ ಅಥವಾ ಡೈರೆಕ್ಟ್ ಬೆಂಕಿಯಲ್ಲಿ ಬಾಡಿಸಬೇಕು. ಬಾಡಿಸಿ ಅದರ ರಸವನ್ನು ಹಿಂಡಬೇಕು. ರಸವನ್ನು ಹಿಂಡಿ ಒಂದು ಎರಡರಿಂದ ಮೂರು ಚಮಚ ರಸಕ್ಕೆ ಒಂದು ಎರಡು ಚಮಚ ಜೇನುತುಪ್ಪ ಹಾಕೊಂಡು ಮೂರು ಹೊತ್ತು ಸೇವನೆ ಮಾಡಿ. ತಕ್ಷಣಕ್ಕೆ ನಿಮಗೆ ಕೆಮ್ಮಿಗೆ ನಿಮಗೆ ಬಹಳ ಸಮಾಧಾನ ಸಿಗ್ತದೆ ಅಥವಾ ಕೆಮ್ಮು ಕಡಿಮೆ ಆಗ್ತದೆ. ಇಲ್ಲ ನಿಮ್ಮ ಮನೆ ಹತ್ರ ಖಂಡಿತವಾಗ್ಲೂ ವೀಳ್ಯದೆಲೆ ಅಥವಾ ನಾವು ಬಚ್ಚಿರೆ ಅಂತ ನಾವು ತುಳುವಲ್ಲಿ ಕರಿತೇವೆ, ವೀಳ್ಯದೆಲೆ ಒಂದು ಎರಡು ವೀಳ್ಯದೆಲೆಯನ್ನು ಅದರೊಟ್ಟಿಗೆ ಒಂದು ಎರಡು ಕಾಳು ಮೆಣಸು ಇಟ್ಟು ಚೆನ್ನಾಗಿ ಜಗೀರಿ, ಜಗದ ರಸ ತಕ್ಕೊಳ್ಳಿ. ತಕ್ಷಣಕ್ಕೆ ನಿಮಗೆ ಈ ಕೆಮ್ಮು ನಿಮಗೆ ವಾಸಿ ಆಗ್ತದೆ. ಇಲ್ಲ ಯಾರ ಮನೇಲಿ ಇದೆರಡೂ ಇಲ್ಲ ಅಂತ ಹೇಳಿದ್ರು ಕೂಡ ಸಣ್ಣ ನೀರುಳ್ಳಿ ಅಥವಾ ನಾವು ಸಾಂಬಾರು ಆನಿಯನ್ ಅಂತ ಕರಿತೇವೆ, ಶಾಲೋಟ್ಸ್ ಅಂತ ಕರಿತೇವೆ, ಈ ಸಣ್ಣ ನೀರುಳ್ಳಿಯನ್ನು ಬೆಂಕಿಯಲ್ಲಿ ಸ್ವಲ್ಪ ಬಾಡಿಸಿ ಅದರ ರಸವನ್ನು ಸೇವನೆ ಮಾಡುವಂಥದ್ದು. ಇಲ್ಲ ಸಣ್ಣ ನೀರುಳ್ಳಿ ಜೊತೆಗೆ ಒಂದು ಸ್ವಲ್ಪ ಬೆಲ್ಲವನ್ನು ಇಟ್ಕೊಂಡು ಜಗಿಯುವಂಥದ್ದು, ತಕ್ಷಣಕ್ಕೆ ನಿಮಗೆ ಕೆಮ್ಮನ್ನು ವಾಸಿ ಮಾಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಇದರಷ್ಟು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಕೆಮ್ಮನ್ನು ವಾಸಿ ಮಾಡ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಸಾಧ್ಯ. ಇನ್ನು ಮಳೆಗಾಲ ಮಳೆಗಾಲದಲ್ಲಿ ಕಾಣಿಸಿಕೊಂಡಂಥ maleriya ಇತ್ಯಾದಿ ಏನು ಜ್ವರಗಳಿದೆ, ಇದಕ್ಕೆ ಕೂಡ ಧೂಪನ ಕರ್ಮ ಮಾಡುವಂಥದ್ದು ಕೂಡ ಬಹಳ ಉತ್ತಮ. ನಿಮ್ಮ ಆರೋಗ್ಯವನ್ನು ನಿಮಗೆ ಕಾಪಾಡಿಕೊಳ್ಳಿಕ್ಕೆ ನಿಮಗೆ ದೊಡ್ಡದಂತ ಏನು ಆ ಏನು ಸಾಧನಗಳ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಮನೆ ಹತ್ರ ಸಿಕ್ಕುವಂತ ಕೆಲವೊಂದು ಔಷಧಿಗಳಿಂದಲೇ ಕೂಡ ನಿಮ್ಮ ಆರೋಗ್ಯ ನಿಮಗೆ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹೊರಗಡೆ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವಂಥದ್ದು, ಉದಾಹರಣೆಗೆ ಅನ್ಹೈಜಿನಿಕ್ ಆಹಾರ ಅಂತ ಹೇಳ್ತೇವೆ ನಾವು. ಅಂತ ಹೇಳಿದ್ರೆ ಒಂದಿಷ್ಟು ಕ್ಲೀನ್ ಕ್ಲೀನ್ನೆಸ್ ಮೇಂಟೈನ್ ಮಾಡ್ಕೊಂಡಿರುವುದಿಲ್ಲ, ಅಥವಾ ಮಾರ್ಗದ ಬದಿಯಲ್ಲಿ ಅಥವಾ ನಿಮ್ಮ ಏನು ಏನು ಹೇಳ್ಕೊಳ್ತೇವೆ ಆ ಅಂತ ಆಹಾರಗಳು ಅಂತ ಆಹಾರಗಳನ್ನು ಸೇವನೆ ಮಾಡುವಂಥದ್ದು ಖಂಡಿತವಾಗ್ಲೂ ಮಾಡಬೇಡಿ. ಇದನ್ನು ಮಾಡ್ಕೊಂಡ್ರಿಂದ ನಿಮಗೆ ಸಾಂಕ್ರಾಮಿಕ ರೋಗಗಳು ಕಾಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕಾಮಾಲೆ ರೋಗ ಅಂತ ಹೇಳ್ತೇವೆ ನಾವು, ಅಥವಾ ಹಳದಿ ರೋಗ ಅಂತ ನಾವು ಕರಿತೇವೆ. ಇದು ಕೂಡ ಲಿವರಿಗೆ ಬಾಧಿಸುವಂತಹ ಒಂದು ತೊಂದರೆ. ಇದು ಕೂಡ ನಿಮಗೆ ನೀರಿನಲ್ಲಿ ಬರುವಂತಹ ಒಂದು ರೋಗ ಅಥವಾ ನೀರಿನ ಕೆಲವೊಂದು ಏನ್ ಹೇಳ್ತೇವೆ ಈ ಅನ್ಹೈಜಿನಿಕ್ ಫುಡ್ಗಳಿಂದ ತಗೊಳ್ಳುವುದರಿಂದ ಬರುವಂತಹ ಈ ಮಳೆಗಾಲದಲ್ಲಿ ಬರುವಂತಹ ರೋಗಗಳೇ ಹೌದು. ಇದನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಿಮಗೆ ನಿಮ್ಮ ಕೈಯಲ್ಲೇ ಸಾಧ್ಯ ಇದೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಇದನ್ನು ಕಾಪಾಡಿಕೊಳ್ಳಿ. Thank you.